ಸುದೀರ್ಘ ಸುದ್ದಿಗಾಗಿ ನಮ್ಮ ATHANI NEWS ವಾಹಿನಿಯನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಹೆಜ್ಜೆಯಾಗಿ ನಾವಿದ್ದೇವೆ. ಅಥಣಿ ತಾಲೂಕಿನ ಕೆಇಬಿ ಅಧಿಕಾರಿಗಳಿಗೆ ದೆವ್ವ ಹಿಡಿದಿದೆಯಂತೆ. ಅಥಣಿ ಪಟ್ಟಣದಲ್ಲಿ ಅಂಬೇಡ್ಕರ್ ಸರ್ಕಲ್ ಎಂದರೆ ಸಾವಿರಾರು ಜನರು ಓಡಾಡುವಂತಹ ಮೂಲ ಸರ್ಕಲ್ ಆಗಿದ್ದು, ಇಲ್ಲಿ ದಿನನಿತ್ಯ ಬೆಳಗ್ಗೆ ಆರರಿಂದ ಮಧ್ಯರಾತ್ರಿವರೆಗೆ ಲಕ್ಷಾಂತರ ಮಂದಿ ಓಡಾಡುವ ಸರ್ಕಲ್ ಇದ್ದು, ಹಾಗೂ ದಿನನಿತ್ಯ ಕೂಲಿ ಕಾರ್ಮಿಕರು, ಬೀದಿ ಬದಿ ವ್ಯಾಪಾರಸ್ಥರು, ಹಣ್ಣು ತರಕಾರಿ ವ್ಯಾಪಾರಸ್ಥರು ಹಾಗೂ ಗಾಂಧಿ ಮಾರ್ಕೆಟ್ ಇದ್ದು ಚಿಕ್ಕವರಿಂದ ದೊಡ್ಡವರವರೆಗೆ ಬಳಕೆ ಮಾಡಿಕೊಳ್ಳುವ ಸರ್ಕಲ್ ಆಗಿದ್ದು, ಅದೇ ಜಾಗದಲ್ಲಿ ರಸ್ತೆಯ ಹರದಿಯ ಮಧ್ಯಭಾಗದಲ್ಲಿ ರಸ್ತೆ ಮೇಲೆ ವಿದ್ಯುತ್ ಸಪ್ಲೈ ಆಗುವಂತಹ ಡಬ್ಬಿ ಇದ್ದು, ವಿದ್ಯುತ್ ಡಬ್ಬಿಯಿಂದಾನೆ ಸುತ್ತಮುತ್ತ ಬೀದಿ ಕಂಬಗಳಲ್ಲಿನ ದೀಪಗಳು ಉರಿಯಲು ಈ ವಿದ್ಯುತ್ ಡಬ್ಬಿ ಸಹಕಾರಿಯಾಗಿದೆ. ಆದ್ರೆ ಇದನ್ನ ಐದಾರು ಅಡಿ ಎತ್ತರದಲ್ಲಿ ನಿರ್ಮಾಣ ಮಾಡೋದನ್ನ ಬಿಟ್ಟು ರಸ್ತೆ ಮೇಲೆಯೇ ನಿರ್ಮಿಸಿಕೊಂಡ ಕಾರಣ ನಾಯಿಯು ಕೂಡ ಇದನ್ನ ಮುಟ್ಟಬಹುದಾಗಿದೆ. ಅದೇ ಜಾಗದಲ್ಲಿ ದಿನನಿತ್ಯ ಟ್ರಾಫಿಕ್ ಪೊಲೀಸರು ಕೂಡ ನಿಂತ್ಕೊಳ್ತಾರೆ. ಜನರ ಹಿತಾಸಕ್ತಿ ಕಾಪಾಡಿಕೊಳ್ಳಲು ಆ ವಿದ್ಯುತ್ ಬಾಕ್ಸ್ನ ಡೋರನ್ನ ಕೂಡ ಇವರು ಮಾಡಿಲ್ಲ. ಅದಕ್ಕೆ ರಸ್ತೆ ಮೇಲೆ ಬಿದ್ದಂಥ ರಟ್ಟಿನ ಒಂದು ಪೀಸನ್ನ ಹಾಕಿ ಮುಚ್ಚಿದ್ದಾರೆ. ನಿಜಕ್ಕೂ ಈ ಅಧಿಕಾರಿಗಳಿಗೆ ನಾಚಿಕೆ ಮಾನ ಮರ್ಯಾದೆ ಇದೆಯೋ ಇಲ್ವಾ, ಕಳೆದುಕೊಂಡಿದ್ದಾರೋ ಏನೋ. ಇದು ಒಂದು ಗೋಳಾದ್ರೆ, ಅದೇ ರೀತಿ ಈಗ ಮತ್ತೊಂದು ಸರ್ಕಲ್ನ ಸಮಸ್ಯೆಯನ್ನ ನೋಡೋಣ ಬನ್ನಿ. ಇದೇ ಶಿವಯೋಗಿ ಸರ್ಕಲ್ ಹತ್ತಿರ ಕೂಡ ಇದೇ ರೀತಿ ಮಾಡಿಕೊಂಡಿದ್ದಾರೆ. ಇದರ ಪಕ್ಕಾನೇ ಕೆಇಬಿ ಇಲಾಖೆ ಇದ್ದು ಅದನ್ನ ನೋಡಿಯಾದ್ರೂ ಅಧಿಕಾರಿಗಳಿಗೆ ನಾಚಿಕೆಯಾಗಲ್ವಾ ಸ್ವಾಮಿ ಎಂಬುದು ಸಾರ್ವಜನಿಕರ ಮಾತಾಗಿದೆ.